ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಅಂದರೆ ನನಗೆ ನಮ್ಮ ಅಮ್ಮನೇ. ಸೊ ಅಮ್ಮ ಹೇಳಿದ್ರೆ ಈ ಥರ ಗಾರ್ಡನ್ ನೀ ಏನೇನು ಗಿಡ ಬೆಳೆಸ್ವಿ ನಾವು ಅಂತ ತೋರಿಸು ಅಂತ ಹೇಳಿದರು. ಸೊ ಅದಕ್ಕಾಗಿ ಈ ವಿಡಿಯೋ ಮಾಡಿದೆ. ಸೊ ನಮ್ಮ ಮಮ್ಮಿ ಹೇಳಿದ್ರು ಈ ಥರನೂ ವಿಡಿಯೋ ಜಾಸ್ತಿ ಮಾಡಬೇಕು, ಎಲ್ಲರಿಗೂ ಸ್ವಲ್ಪ ಅವೇರ್ನೆಸ್ ಬರಬೇಕು, ಗಿಡ ಬೆಳೆಸಬೇಕು, ನಮ್ಗೆ ಏನೇನು ಬೇಕಾದ್ರೆ ನಾವೇ ಬೆಳೆಸ್ಕೊಂಡು ತಿನ್ನೋದಿರಲಿ, ಸೊಪ್ಪು ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಮತ್ತು ನಮಗೆ ಏನೇನು ಬೇಕಲ್ಲ ದಿನನಿತ್ಯ ಪೂಜೆಗೆ ಹೂವಾಗಿರ್ಬೋದು. ಸೊ ಎಷ್ಟಾಗುತ್ತೆ ಅಷ್ಟೇ ನಾವು ನಮ್ಮ ನಾವೇ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಮತ್ತು ಮನೇನೂ ನೀಟಾಗಿ ಮತ್ತು ಚೆನ್ನಾಗಿಯೂ ಕಾಣುತ್ತೆ. ಎಷ್ಟು ಸ್ಪೇಸ್ ಇರ್ತೈತೆ ಅಷ್ಟೇ ಸ್ಪೇಸ್ ಒಳಗೆ ನಾವು ಗಿಡಗಳು ಬೆಳೆಸೋದಕ್ಕೆ ಪ್ರಯತ್ನ ಮಾಡಮು. ಈ ಥರ ವಿಡಿಯೋಸ್ ಮಾಡಬೇಕು ನೀನು, ಅವರಿಗೂ ಇದರಿಂದ ಸ್ವಲ್ಪ ಐಡಿಯಾಸ್ ಬರುತ್ತೆ, ನಮ್ಮ ಮನೆಯೊಳಗೂ ನಾವು ಈ ಥರ ಪ್ಲ್ಯಾನ್ ಮಾಡ್ಬೋದು, ಗಾರ್ಡನ್ ಮಾಡ್ಬೋದು ಅಂತೇಳಿ. ಸೊ ಅದಕ್ಕಾಗಿ ನಾ ಈ ವಿಡಿಯೋ ಮಾಡಿದ್ದೆ. ಇದು ನನ್ನ ಅಮ್ಮನ ಮನೆ, ಅಂದ್ರೆ ನನ್ನ ತವ್ರ ಮನೆ ಇದು. ಸೊ ನಮ್ಮ ಮಮ್ಮಿ ತುಂಬಾ ಮಗು ಥರ ಸಾಕ್ಯಾರ, ಅಷ್ಟು ಚೆನ್ನಾಗಿ ನೀಟಾಗಿ ಮ್ಯಾನೇಜ್ ಮಾಡ್ತಾರೆ ಇದನ್ನು.
ಬಾಲ್ ಹಿಡ್ಕೊ ಬಾ.
ಹೇಗಿದ್ದೀರಾ ಎಲ್ಲರೂ? ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ ನೋಡ್ತಾ ಇರಿ.
ಮಾಡಿ ನೋಡ್ತಿದ್ದಿ.
ಇಂಥ.
ಇದು ಜಾಗ ಬಂದು ನಮ್ಮ ಮನೆ ಮುಂದೆ ಒಂದು ಗಾರ್ಡನ್ ಇದೆ. ಹಾಗಾಗಿ ಅದು ರೋಡ್ ಸೈಡ್ ಸ್ವಲ್ಪ ಎಕ್ಸ್ಟ್ರಾ ಸ್ಪೇಸ್ ಉಳಿದಿತ್ತು. ಸೊ ನಮ್ಮ ಮಮ್ಮಿ ಏನಂದ್ರೆ ಗಾರ್ಡನ್ ಐತೆ ಹೆಂಗಿದ್ರು ಇಲ್ಲಿ ಮುಂದ್ಗಡೆ ನಾವು ರೋಡ್ ಬಾಜುಕ್ನೆ ನಾವು ಗಾರ್ಡನ್ ಮಾಡ್ಕೋಬಹುದು ಅಂತೇಳಿ ಫ್ರಮ್ ಸ್ಟಾರ್ಟಿಂಗ್ ನಿಂತ ಮನೆ ಯಾವಾಗ ಕಟ್ಟಿದ್ವಿ ಅವಾಗ ನಿಂತನೇ ಇದಕ್ಕೆ ನಾವು ತೆಂಗಿನ ಗಿಡ ಹಚ್ಚೋದಿರ್ಬೋದು, ಎಲ್ಲ ಹಣ್ಣಿನ ಗಿಡಗಳು ಹಚ್ಚಿವಿ. ಸೊ ಹಾಗಾಗಿ ತುಂಬಾ ದೊಡ್ಡದಾಗಿ ಬೆಳೆದ್ ಬಿಟ್ಟೈತಿ. ಇತ್ತೀಚೆಗೆ ಬೇಸಿಗೆ ಕಾಲ ಮತ್ತೆ ಮಳೆಗಾಲನೆಲ್ಲ ಒಂದೇ ಆಗ್ಬಿಟ್ಟೈತಿ. ಮಳಿ ತುಂಬಾನೇ ಕಡಿಮೆ ಇರೋದ್ರಿಂದ ಸ್ವಲ್ಪ ಡಿಫಿಕಲ್ಟ್ ಆಯ್ತು ಮ್ಯಾನೇಜ್ ಮಾಡೋದಕ್ಕೆ. ಬಟ್ ಆದ್ರೂ ಮನೆಯೊಳಗೆ ಬೋರ್ ಐತಿ, ಹಾಗಾಗಿ ನಮ್ಮಿ ಟೈಮ್ ಟು ಟೈಮ್ ಸ್ವಲ್ಪ ನೀರು ಬಿಡೋದ್ರಿಂದ ಸ್ವಲ್ಪ ಗಿಡಗಳು ಅಷ್ಟೇ ಹುಷಾರಾಗದಾವ. ಸೊ ಇಲ್ಲಿ ತೆಂಗಿನ ಗಿಡ ನೋಡ್ರಿ, ಮೂರ್ ನಾಲ್ಕು ತೆಂಗಿನ ಗಿಡ ಹಚ್ಚಾರ ನಮ್ಮ ಮಮ್ಮಿ, ನಮ್ಮ ಪಪ್ಪ ಕೂಡಿ ಮಾಡಿದ್ದಿದ್ದೆಲ್ಲ ಅಷ್ಟು. ಇಲ್ಲಿ ಫಸ್ಟ್ ಬಂದು ಸೀತಾಫಲ ಗಿಡ ತೋರ್ಸಾಕತ್ತೀನಿ. ಸೀತಾಫಲ ಎಷ್ಟು ಚೆನ್ನಾಗಿ ಬಂದೈತೆ ಅಂತಂದ್ರೆ ತುಂಬಾ ಸ್ವೀಟ್ ಟೇಸ್ಟಿ ಆಗೈತಿ. ಅದೇ ನಮ್ಮ ಮಮ್ಮಿ ಹಣ್ಣು ಹರಿಯಕತ್ತಿದ್ರ, ಅದಕ್ಕೆ ಹೇಳಿದ್ರೆ ಇದು ವಿಡಿಯೋ ಮಾಡು ಚೆನ್ನಾಗಿರುತ್ತೆ ತೋರ್ಸು ಎಲ್ಲರಿಗೂ. ಈ ತರ ಮನೆಯಲ್ಲಿ ಎಲ್ಲಿ ಸ್ಪೇಸ್ ಇದ್ದಲ್ಲಿ ಮನೆ ಮುಂದೆ ಗಾರ್ಡನ್ ಮಾಡಿ ಈ ತರ ಹಣ್ಣು ಬೆಳಿಬೋದು ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ, ಎಷ್ಟು ದೊಡ್ಡ ದೊಡ್ಡ ಬಂದೈತಿ. ಮತ್ತೆ ಕೆಮಿಕಲ್ ಹಾಕ್ಲಾರ್ದನೆ ನೀರ್ ನಮ್ಮ ಮನೆ ನೀರ್ ಬಿಟ್ಟು ಈಗೆಲ್ಲ ಕಲ್ಮಶ ನೀರೇ ಇರೋದ್ರಿಂದ ಕೆಮಿಕಲ್ ನೀರ್ ಹಾಕಿ ಬೆಳ್ಸಾಕತ್ತಾರ. ಸೊ ಇಷ್ಟು ಚೆನ್ನಾಗಿ ನಾವ್ ಬೆಳೆಯೋದ್ರಿಂದ ನಮ್ಗೆ ಆರೋಗ್ಯಕ್ಕೆ ಒಳ್ಳೇದು. ನಮ್ಮ ಮನೇಲಿ ಏನ್ ಹಸಿ ಕಸ ಇರ್ತದಲ್ಲ ನಾವು ಹೊರಗಡೆ ಬಿಸಾಕಲ್ಲ, ಎಲ್ಲ ಗಾರ್ಡನ್ದಾಗೆ ಹಾಕ್ತಿವಿ. ಇಲ್ಲಿ ತೆಂಗಿನ ಜುಬ್ರ ಇರ್ಬೋದು, ಕಾಯಿ ಹೊಡ್ಯಾಕತ್ತಾಗ ತೆಂಗಿನ ಜುಬ್ರ ತೆಗೆದ್ಮೇಲೆ ಇಲ್ಲೇ ಹಾಕ್ತಿವಿ. ಶೇಂಗಾ ತೊಗೊಂಬಂದಿರ್ತೀವಿ ನಾವು ಹೊಲದಿಂದ, ಶೇಂಗಾ ಏನಾದ್ರು ಸೊಪ್ಪು ಇರ್ತೈತಲ್ಲ ಅದನ್ನ ತಂದು ಇಲ್ಲೇ ಹಾಕ್ತಿವಿ. ಮತ್ತೇನ್ ಹಸಿ ತರಕಾರಿ ಇರ್ತೈತಲ್ಲ ಅದರದ್ದು ಸೊಪ್ಪು ದಂಟು ಏನು ಎಕ್ಸ್ಟ್ರಾ ಉಳ್ದಿರ್ತೈತಲ್ಲ ಅದೆಲ್ಲ ತಂದು ಇಲ್ಲೇ ಹಾಕ್ತಿವಿ.
ಅದು ಕಸ ಇರ್ತೈತಲ್ಲ, ತೆಂಗಿನ ಗಿಡ ಮತ್ತು ಹಣ್ಣಿನ ಗಿಡದ ಬಡ್ಡಿಗೆ ಮ್ಯಾಲೆ ಹಾಕ್ತೀವಿ ನಾವು. ಅಲ್ಲಿ ಎದಕ್ಕೆ ಹಾಕೋದಂತಂದ್ರೆ ನಾವು ನೀರು ಬಿಟ್ಟುಗಳೇನ ಹಸಿ ಆಗ್ತೈತಿ, ಆಮೇಲೆ ಸ್ವಲ್ಪ ಹೊತ್ತು ನೆಕ್ಸ್ಟ್ ಡೇ ಅದು ಒಣಗಿ ಬಿಡ್ತೈತಿ. ಸೊ ನೀರಿನ ಅಂಶ ತೇವಾಂಶ ಹಿಡ್ಕೋಲಿ ಅಂತೇಳಿ ಅದ್ರ ತಳಗೆ ನಾವು ಏನು ಮಾಡೋದು ಅಂದರೆ ತೆಂಗಿನ ಜುಬ್ರ, ಶೇಂಗಾ ಸೊಟ್ ಸೊಪ್ಪೆ ಇರ್ಬೋದು, ಮತ್ತು ಏನು ತರಕಾರಿ ದಂಟುಗಳು ಅವೆಲ್ಲ ಅಷ್ಟು ಅದ್ರ ಬುಡಕ್ಕೆ ಹಾಕಿದ್ರೆ ಅದ್ರ ಮೇಲೆ ನಾವು ನೀರು ಬಿಡ್ತೀವಿ. ಪೈಪ್ಲೆ ನೀರು ಬಿಡೋದ್ರಿಂದ ಅದು ಹಸಿ ಇಟ್ಕೊ ಹಿಡ್ಕೋತೈತಿ. ಸೊ ನಾವು ಎರಡು ಮೂರು ದಿನ ನೀರು ಬಿಡಲಿಲ್ಲ ಅಂತಂದ್ರು ಅದು ತೇವಾಂಶ ಹಿಡ್ಕೋದ್ರಿಂದ ಅದು ಬೇರೆ ಏನೈತಲ್ಲ ಒಣಗಲ್ಲ. ಸೊ ಹಾಗಾಗಿ ಗಿಡ ಚೆನ್ನಾಗಿ ಬರುತ್ತೆ. ಮತ್ತು ಅದಕ್ಕೆ ನಾವು ಇದೊಂದು ಎಕ್ಸ್ಟ್ರಾ ಗೊಬ್ಬರ ಕೊಟ್ಟಂಗೆ ಆಗುತ್ತೆ. ಅದು ಸ್ವಲ್ಪ ಕೊಳೆತ ಮೇಲೆ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗಿಬಿಡ್ತೈತಿ. ಹಾಗಾಗಿ ನಾವು ಎಕ್ಸ್ಟ್ರಾ ಹೊರಗಡೆ ಕೊಂಡ್ಕೊಂಬಂದು ಕೆಮಿಕಲ್ ಗೊಬ್ಬರ ಹಾಕೋದು ಬೇಕಾಗಿಲ್ಲ. ಮನೆಯೊಳಗೆ ನಮ್ಮ ನಾವೇ ಗೊಬ್ಬರನೂ ತಯಾರು ಮಾಡ್ಕೋಬೋದು. ಅದ್ರ ಜೊತೆ ತೇವಾಂಶನೂ ನಾವು ಮೇಂಟೈನ್ ಮಾಡ್ಬೋದು. ಇಲ್ಲಿ ನೋಡಿ ನಮ್ಮಮ್ಮ ನಿಂಬೆಹಣ್ಣಿನ ಗಿಡ ತೋರ್ಸಾಕತ್ತಾರ. ಇನ್ನ ಸಣ್ಣ ಸಣ್ಣ ಅದಾವ. ಸೊ ನೋ ನಮ್ಮಮ್ಮಿ ಅಷ್ಟು ಇಂಟ್ರೆಸ್ಟ್ಲೆ ಬಂದು ತೋರ್ಸಾಕತ್ತಿದ್ರು, ಇದು ತೋರ್ಸು ಇದು ತೋರ್ಸು ಅಂತೇಳಿ. ಇದು ಬಂದು ಕರಿಬೇವಿನ ಗಿಡ ಇದ್ವು ಎರಡು. ಅವು ಎಲೆಗಳು ಎಷ್ಟು ಫ್ರೆಶ್ ಆಗಿ ಕಾಣತ್ತಾವ ನೋಡ್ರಿ. ಇದನ್ನ ನಾವು ಡೈರೆಕ್ಟ್ ಹೀಗೆ ಕಿತ್ಕೊಂಡು ನಾವು ಅಡಿಗೆಗೆ ಯೂಸ್ ಮಾಡ್ತೀವಿ. ಎಷ್ಟು ಚೆನ್ನಾಗಿ ಐತಲ್ಲ, ನಮ್ಮ ನಾವೇ ತಗೊ ಬೆಳೆದು ಮತ್ತು ನಾವು ಅಡಿಗೆಗೆ ಯೂಸ್ ಮಾಡೋದ್ರಿಂದ ಅದು ಖುಷಿನೇ ಬೇರೆ. ಮೊದಲು ನಮ್ಮ ಮಮ್ಮಿ ಎಲ್ಲ ತರಕಾರಿ ಬೆಳೀತಿದ್ರು. ಬೆಂಡೆಕಾಯಿ, ಬದ್ನೆಕಾಯಿ, ಕೊತ್ತಂಬರಿ, ಮೆಂತ್ಯ ಪಲ್ಯ ಈ ಥರ ಎಲ್ಲ ಬೆಳೀತಿದ್ರು. ಇತ್ತೀಚೆಗೆ ಕಡಿಮೆ ಆಗೈತಿ. ಮಳೆಗಾಲ ಕಡಿಮೆ ಆಗಿದ್ರಿಂದ ಮೇಂಟೈನ್ ಮಾಡೋದು ಆಗೋದಿಲ್ಲ. ಮತ್ತು ಮನೆಯೊಳಗೆ ಸ್ವಲ್ಪ ಕೆಲಸನೂ ಇರುತ್ತೆ. ಮತ್ತು ಮೊಮ್ಮಕ್ಳು ಜಾಸ್ತಿ ಆಗಿಬಿಟ್ರೆ ನಮ್ಮ ಮಮ್ಮಿಗೆ ಅಂತೇಳಿ. ನಮ್ಮ ಅಣ್ಣಗಿಬ್ಬರು ಮಕ್ಕಳು ಮತ್ತು ನನಗಿಬ್ಬರು, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಬಿದ್ದೈತಿ. ಹಾಗಾಗಿ ಗಿಡಗಳು ಸಾಕೋಕ್ಕಿಂತ ನಮ್ಮ ಮಕ್ಕಳು ನೋಡೋದೇ ಹೆಚ್ಚಾಗೈತೆ ಅವರು. ಸೊ ನಾ ಹೋದ್ಮೇಲೆ ಮತ್ತು ನಮ್ಮ ಮಮ್ಮಿಗೆ ಸ್ವಲ್ಪ ಕೆಲಸ ಕಡಿಮೆ ಆಯ್ತಂದ್ರೆ ಮತ್ತು ಗಾರ್ಡನ್ಗೆ ಬರ್ತಾರೆ. ಅವ ಇವಾಗಾದ್ರೂ ನಮ್ಮ ಮಮ್ಮಿ ನಾವು ಮಧ್ಯಾಹ್ನ ಮನ್ಕೊಂಡ್ವಿ, ನಮ್ಮ ಮಕ್ಳು ಕರ್ಕೊಂಡು ಮನ್ಕೊಂಡೆ ಅಂದ್ರೆ ಬಂದು ಕೇಸಿ ಗಾರ್ಡನ್ನ ಹಾಗೆ ಸ್ವಲ್ಪ ಕೆಲಸ ಮಾಡ್ತಿರ್ತಾರೆ. ಸೊ ಅಷ್ಟಿಷ್ಟ ನಮ್ಮ ಮಮ್ಮಿಗೆ. ಸ್ವಲ್ಪ ಬಾಡ್ದಂದ್ರೆ ಇದು ಮತ್ತೊಂದು ಬಕೆಟ್ನಾಗಿಂದ ನೀರು ತಂದರೆ ಹಾಕಿರ್ತಾರೆ. ಸೊ ಅಷ್ಟು ಮಾಡ್ತಾರೆ. ಗಿಡ ಬೆಳೆಸೋದು ಮುಖ್ಯ ಕಾರಣ ಏನಂತ ನಮ್ಮ ಮಮ್ಮಿ ಹೇಳೋದಕ್ಕೆ ಕೇಳಿದರೆ ತುಂಬಾ ಖುಷಿ ಆಗುತ್ತೆ. ಮನೆ ಮುಂದೆ ಈ ಥರ ಗಿಡಗಳು ಬೆಳೆಸ್ಬೇಕು, ಬೇವಿನ ಗಿಡ ಜಾಸ್ತಿ ಬೆಳೆಸ್ಬೇಕು, ಅದರಿಂದ ಆಕ್ಸಿಜನ್ ಲೆವೆಲ್ ತುಂಬ ಚೆನ್ನಾಗಿ ಮೇಂಟೈನ್ ಆಗ್ತೈತಿ ಅಂತೇಳಿ ಹೇಳ್ತಿದ್ರು. ಸೊ ಈ ಥರ ಗಿಡ ಬೆಳೆಸ್ಯಾರ ಮಮ್ಮಿ. ಬಟ್ ಅವಾಗ ಚಿಕ್ಕವಿದ್ದು ತುಂಬ ದೊಡ್ಡವಾಗ್ಯಾವ. ಸೊ ನನ್ನ ಮಕ್ಳಿಗೆ ಆಟ ಆಡೋಕೆ ತುಂಬ ಚೆನ್ನಾಗಿ ಆಗೈತಿ. ಮನೆ ಮುಂದೆ ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಬಿಸಿಲು ಬರಲ್ಲ, ತುಂಬ ಚೆನ್ನಾಗಿ ನೆರಳಿರುತ್ತೆ. ಸೊ ಅಲ್ಲೇ ನಾವೊಂದು ಸಣ್ಣದು ಕಾಟ ಹಾಕಿ ನಾವು ಹುಡುಗರು ಮಕ್ಕಳದಿರಲಿ ಆಟ ಆಡೋದು ಅದೆಲ್ಲ ಮಾಡ್ತಿರ್ತಾರೆ. ಮತ್ತು ಇಲ್ಲಿ ಗಾ ನಮ್ಮ ಮನೆ ಹತ್ತಿರ ಒಂದು ಆಲದ ಮರ ಇತ್ತು. ಇದು ಬಸರಿ ಗಿಡ ಅಂತಂತಾರೆ. ಅದನ್ನು ತೋರಿಸು, ಈ ಥರನೂ ಗಿಡಗಳು ಇರ್ತಾವ ಅಂತ ಮಮ್ಮಿ ಹೇಳಿದ್ರು, ಹಾಗಾಗಿ ತೋರಿಸಿದೆ. ಮತ್ತು ಇಲ್ಲಿ ನೋಡ್ರಿ ಇಷ್ಟೆಲ್ಲ ಹಣ್ಣು ಬಿಟ್ಟಿದ್ದವು. ನಮ್ಮ ಮಮ್ಮಿ ಜೊತೆ ನಮ್ಮ ಮಕ್ಕಳು ಹೋಗಿ ನೋಡಿ ನಿಂಬೆಹಣ್ಣಿನ ಸಣ್ಣ ಸಣ್ಣ ಇದ್ದು ಅವನು ಹರಿದು ಬಿಟ್ಟಾರ. ಸೊ ಈ ಥರ ಇದೆ ನೋಡ್ರಿ ಹಣ್ಣು ಇಷ್ಟು ಚೆನ್ನಾಗಿ ಬಂದೈತಿ. ಸೊ ಎಷ್ಟು ಖುಷಿ ಆಗುತ್ತಲ್ಲ ನಮ್ಮ ಮನ್ಯಾಗ ನಾವೇ ಬೆಳ್ಕೊಂಡು ತಿನ್ನೋದಂದ್ರೆ. ಆ ಸೀತಾಫಲದಲ್ಲಿ ನಾವು ಹೇಗೆ ಹಣ್ಣು ಮಾಡ್ತೀವಂದ್ರೆ, ಹೀಗೊಂದು ಬುಟ್ಟಿ ತೊಗೊಂಡು ತಳ ಒಂದು ಅರ್ಬಿ ಹಾಕಿ ಅದ್ರ ಮೇಲೆ ಏನಂದ್ರೆ ಅವು ಹಣ್ಣಿದ್ವಲ್ಲ ಅದು ಇಟ್ಟು ಈ ಥರ ಮೇಲೆ ಒಂದು ಓಟ್ನಿ ಅಥವಾ ಯಾವ್ದಾರ ಒಂದು ಅರ್ಬಿ ಹಾಕಿ ಅದ್ರ ಮೇಲೆ ಅಂದ್ರೆ ತಟ್ಟು ಹಚ್ಚುತ್ತಾರ. ಅದು ತ ನಾನೊಂದು ಬುತ್ತಿ ವಿಡಿಯೋ ಮಾಡಿದ್ದೆ, ಅದರಲ್ಲಿ ತೋರಿಸಿ ನಾನು. ನಮ್ಮ ಅತ್ತೆ ಬಂದಿದ್ರು, ಈ ಥರ ಹಣ್ಣು ತಂದಿದ್ರು ಬಾಳೆಹಣ್ಣು ಅಂತೇಳಿ. ಅದ್ರಲ್ಲಿ ತುಂಬ ಕಗ್ಗಿದ್ದವು.
ಇವಾಗ ಇದೇ ಮೆಥಡ್ ಯೂಸ್ ಮಾಡಿ ತಟ್ಟು ಹೊಚ್ಚಿಟ್ಟಿದ್ರಿಂದ ನೋಡ್ರಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಬಾಳೆಹಣ್ಣಿಂದು. ಗಾಳಿ ಆಡಲ್ಲ, ಹಾಗಾಗಿ ಬೇಗನೆ ಹಣ್ಣಾಗ್ತೈತಂತೆ ತಟ್ಟು ಹೊಚ್ಚುತ್ತಾರ. ತಟ್ಟಂದ್ರೆ ಗೊತ್ತೈತಲ್ಲ, ನಾವು ಜೋಳ ಗೋಧಿ ತುಂಬ್ತೀವಲ್ಲ ಮೊದ್ಲಿನ ಕಾಲದಲ್ಲಿ, ಆ ತಟ್ಟನ್ನು ಹೊಚ್ಚುತ್ತಾರೆ. ಇಲ್ಲಿ ನೋಡ್ರಿ ಈ ತರ ಹಣ್ಣು ಬಂದೈತಿ, ಎಷ್ಟ್ ಚೆನ್ನಾಗಿ ಬಂದೈತಲ್ಲ, ರಸ ರಸ ಆಗಿ ಬಂದಾವ ಹಣ್ಣು. ಇಲ್ಲಿ ನಮ್ಮ ಮಕ್ಳು ಕರೆಯಕತ್ರ, ಬಾ ಅಮ್ಮಿ ಜಲ್ದಿ ಬಾ, ನಂಗೆ ತಿನ್ನಾಕ ಕೊಡು, ನಾ ತಿಂತೀವಿ ಅಂತೇಳಿ. ನಾವ್ ವಿಡಿಯೋ ಮಾಡೋದ್ ನೋಡಿ ಅವ್ರು ವೇಟ್ ಮಾಡತ್ತಿದ್ರ ಸೈಡೆ.
ಕೈಲಿ ಮಾಡು.
ನೋಡ್ರಿ ಮೂವರ್ ಕೂತ್ ಎಷ್ಟ್ ಚಂದ ತಿನ್ನಾಕತ್ತಾರ ಹಣ್ಣನ್ನ, ಎಂಜಾಯ್ ಮಾಡಾಕತ್ತಾರ.
ಸಂಚು,
ಇದೇ ಚೈಲ್ಡ್ಹುಡ್ ಮೆಮೊರೀಸ್, ಇದೇ ಅವರಿಗೆ ಕಡೆ ತನಕ ಉಳೇದ.
ಶ್ರೇಯು, ಏನ್ ತಿನ್ನಾಕತ್ತೀರಿ?
ಈ ತರ ಇತ್ತು, ನಾವೆಲ್ಲರೂ ಕೂಡಿ ಈ ತರ ತಿಂತಿದ್ವಿ. ನಮ್ಮ ಅಜ್ಜಿ ತೋಟ ಮಾಡಿದ್ರ, ಹಣ್ಣು ಬೆಳಿತಿದ್ರು, ಸೊ ಈ ತರ ತಿಂತೀವಿ ಅಂತೇಳಿ.
ಹಾ,
ಹೌದಲ್ವಾ? ನಿಮ್ದು ಚೈಲ್ಡ್ಹುಡ್ ಮೆಮೊರೀಸ್ ಈ ತರ ಏನ್ರ ಇದ್ರೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಹೇಳ್ರಿ ನನ್ಗೆ. ನನ್ಗೇನು ನೆನಪಿದೆ, ನಾವು ಚಿಕ್ಕವರಿದ್ದಾಗ ತೋಟ ಇರ್ತಿತ್ತು. ಮಮ್ಮಿ ತವ್ರ ಮನೆಗೆ ಹೋದಾಗ ಅಲ್ಲಿ ನಾವು ಪೇರು ಹಣ್ಣು ಜಾಸ್ತಿ ಬೆಳಿತಿದ್ರು. ಸೊ ಆ ಪೇರು ಹಣ್ಣು ನೋಡಿದ್ರೆ ಇನ್ನಾದ್ರೂ ಹೇಳ್ತೀವಿ, ಆ, ಈ ಥರ ತಿಂತಿದ್ವಿ, ಈ ಥರ ಮಾಡ್ತಿದ್ವಿ, ನಮ್ಮ ತಾತ ನೆನಪಾಗ್ತೈತಿ. ಸೊ ಈ ಥರ ಮೆಮೊರೀಸ್ ನಮ್ಮ ಮಕ್ಕಳಿಗೆ ಇರ್ಬೇಕಂದ್ರೆ ನಾವು ಈ ಥರ ಹಳ್ಳಿಗಳಿಗೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಹಳ್ಳಿ ಒಳಗೆ ವಾತಾವರಣ ಏನಂತ ಗೊತ್ತು ಮಾಡಬೇಕು. ಅವ್ರಿಗೂ ಹಳ್ಳಿನೂ ಇರ್ತೈತಿ, ಈ ಥರ ಸಿಟಿ ಇರ್ತೈತಿ ಅಂತೇಳಿ ಡಿಫ್ರೆನ್ಸ್ ಗೊತ್ತಾಗಬೇಕು, ಅವೇರ್ನೆಸ್ ಗೊತ್ತಾಗಬೇಕು. ಅಂದಾಗ ಅಷ್ಟೇ ಮಕ್ಕಳಿಗೆ ನಾಲೆಜ್ ಬರೋದು. ನಮ್ಮ ಇದರಿಂದ ಮಕ್ಕಳಲ್ಲಿ ಭಾವನೆಗಳು ಚೆನ್ನಾಗಿ ಬರುತ್ತೆ. ಅವ್ರಿಗೆ ಹಳ್ಳಿಯಲ್ಲಿರ್ಬೋದು, ಸಿಟಿಯಲ್ಲಿ ಇರ್ಬೋದು, ಎಲ್ಲಿದ್ರು ಫ್ಲೆಕ್ಸಿಬಲ್ ಆಗಿರ್ತಾರೆ. ಅವ್ರಿಗೇನು ತೊಂದರೆ ಆಗಲ್ಲ. ಅಡ್ಜಸ್ಟ್ ಆಗಬೇಕು, ನಾನು ಹಳ್ಳಿ ಬಂದ್ರೆ ನಂಗೆ ಡಿಫಿಕಲ್ಟ್ ಆಗುತ್ತಂತ ಭಾವನೆಗಳು ಮೂಡೋದಿಲ್ಲ ಅವರಿಗೆ.
ಕಬು
ಹಾಗಾಗಿ ನಾವು ಆದಷ್ಟು ನಮ್ಮ ಮಕ್ಕಳಿಗೆ ಹಳ್ಳಿನೂ ತೋರ್ಸೋಣ, ಸಿಟಿನೂ ತೋರ್ಸೋಣ, ಎರಡು ಡಿಫ್ರೆನ್ಸ್ ಏನಂತ ಗೊತ್ತು ಮಾಡೋಣ.
ಎಲ್ಲವ? ಏಯ್ ಏ ಸಂಚು,
ಹೌದಲ್ವಾ ಫ್ರೆಂಡ್ಸ್? ಇಲ್ಲಿ ನೋಡ್ರಿ, ಇದು ಹೇಳಿದ್ನಲ್ಲ ನಾನು, ಇಷ್ಟು ಚೆನ್ನಾಗಿ ಮಧ್ಯಾಹ್ನ ಟೈಮ್ದಾಗ ಈ ಥರ ನನ್ನ ಮಕ್ಕಳು ಆಟ ಆಡ್ತಾರೆ.
ಹಾಯ್
ನಮ್ಮಮ್ಮಿ ಅದೇ ಖುಷಿ, ಮನೆಯೊಳಗೆ ಕೂಡ್ಸ್ಕೋಕಿದ್ದಾನೆ ಈ ಥರ ಹೊರಗಡೆ ಓಪನ್ ಏರಿಯಾದಾಗ ಆಟ ಆಡ್ತಾರಲ್ಲ, ಇದು ಹೆಲ್ದಿ ಲೈಫ್ ಸ್ಟೈಲ್ ಅಂತೇಳಿ ಖುಷಿ ಪಡಾತಿದ್ರು. ಈ ನ್ಯೂ ಕಂಟೆಂಟ್ ಇರುವ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇದರಿಂದ ಸ್ವಲ್ಪ ಐಡಿಯಾನು ಬಂದಿರಬಹುದು. ಕಸದಿಂದ ರಸ ತೆಗೆಯೋಣ, ಸುತ್ತಮುತ್ತಲಿನ ವಾತಾವರಣ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋಣ. ಆದಷ್ಟು ನಾವು ನಮ್ಮ ಸುತ್ತಮುತ್ತಲು ಎಷ್ಟು ಪಾಸಿಬಲ್ ಐತೆ ಅಷ್ಟು ಗಿಡಗಳನ್ನು ನೆಡೆಯೋಣ. ಅದರಿಂದ ಏನಾದರೂ ನಮ್ಮ ಒಂದಿಷ್ಟು ಹೂಗಳನ್ನು ಮತ್ತು ಹಣ್ಣುಗಳನ್ನು ನಮ್ಮ ನಾವೇ ಬೆಳ್ಕೊಂಡು ನಮ್ಮ ಮನೆಗೆ ನಾವು ಯೂಸ್ ಮಾಡ್ಕೊಳ್ಳೋಣ. ಪರಿಸರ ಮಾಲಿನ್ಯ ಆಗ್ಲಾರ್ದಂಗೆ ನೋಡ್ಕೊಳ್ಳೋಣ. ಇದು ನಮ್ಮ ಎಲ್ಲರ ಜವಾಬ್ದಾರಿ. ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡೋದು ನಮ್ಮ ಕೈಯಲ್ಲೈತಿ. ಹಾಗಾಗಿ ನಮ್ಮ ಮನೆಯಿಂದನೇ ಶುರು ಮಾಡೋಣ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ, ಹೊಸ ಕಂಟೆಂಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ವಂದನೆಗಳು.
hi, see you soon. Bye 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 Shreyu. ಏ Shreyu, bye bye, see you soon. ಈ ಸೈಕಲ್ ಯಾರ್ದ? ನಿಂದ? ಸಂಚುಂದ? ಏನಿಲ್ಲ.